ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನಿಮ್ಗೂ ಅಷ್ಟೇ, ಬೇರೆಯವ್ರಿಗೂ. ಪ್ರಧಾನ ಮಂತ್ರಿ ಯೋಜನೆ ಇದೆ, ಮನೆಗಳು ಕೊಡ್ತಾ ಇದ್ದಾರೆ. ಮನೆಗಳು ಯಾರ್ಯಾರಿಗಿಲ್ಲ, ಎಲ್ಲರಿಗಿದೆಯಾ ಮನೆ? ಮತ್ತೆ ಕೇಳಮ್ಮ, ಮತ್ತೆ ಕೇಳ್ತಾ ಇರೋದು. ಯಾರ್ಯಾರಿಗೆ ಮನೆ ಇಲ್ಲ, ಒಂದು ಅವಕಾಶ ಇದೆ. ನೀವೆಲ್ಲರೂ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಹುದು, ನೀವೇ ಹಾಕ್ಬೋದು. ಇವ್ರಿಗೆ ಹೇಳೋದು ಅವ್ರಿಗೆ ಹೇಳೋದು ಏನಿಲ್ಲ, ನೀವೇ ಹಾಕ್ಬೋದು. ಮತ್ತೆ ನಮ್ ಗ್ರಾಮ ಪಂಚಾಯತ್ ಮೆಂಬರ್ಸ್ ಯಾರ್ಯಾರಿದ್ದೀರಿ, ದಯವಿಟ್ಟು ಅವ್ರಿಗೂ ವಿನಂತಿ ಮಾಡ್ತೇನೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮೆಂಬರ್ಗಳು ಸೇರ್ಕೊಂಡು ನೀವೆಲ್ಲರೂ ಹೋಗಿ ಯಾರ್ಯಾರು ಯಾರಿಗ್ ಗೊತ್ತಾಗಲ್ಲ ಅವ್ರಿಗೂ ಯಾರಿಗ್ ಮನೆಗೆ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕಿಲ್ಲ ಅಂದ್ರೆ ಮತ್ತೆ ಮನೆ ಸಿಗಲ್ಲ. ಅರ್ಥ ಆಯ್ತೇನಮ್ಮ? ಮನೆಗಳು ಸಿಗಲ್ಲ. ಯಾರ್ಯಾರು ನೀವು ಅಪ್ಲಿಕೇಶನ್ ಹಾಕ್ಬೇಕು. ಅದರಲ್ಲೂ ಬಹಳ ಜನ ಹಾಕ್ತಾರೆ, ಎಲ್ಲರಿಗೂ ಸಿಗೋದು ಕಷ್ಟ ಆಗುತ್ತೆ. ಆದ್ರೇನು ಬಹಳಷ್ಟು ಜನಕ್ಕೆ ಅವಕಾಶ ಆಗುತ್ತೆ. ಅದಕ್ಕ ಇಲ್ಲ, ಎಲ್ಲರೂ ಹಾಕ್ಬೋದು.
ಯಾರಿಗಿಲ್ಲ, ಎಲ್ಲರೂ ಹಾಕ್ಬೋದು ಸರ್.
ಅದಕ್ಕಾಗಿ ದಯವಿಟ್ಟು ಕೈ ಜೋಡಿಸಿ ವಿನಂತಿ ಮಾಡ್ತೇನೆ, ನೀವೆಲ್ಲರೂ ಹಾಕಿ. ಹಿಂದಿನ ಸಲನೂ ಬರ್ತಾ ಇದೆ, ಇವಾಗಲೂ ಕೊಡ್ತಾ ಇದೀವಿ. ಮತ್ತೆ ಮುಂಬರುವ ದಿನಗಳಲ್ಲಿ, ಇವಾಗ ಇನ್ನು ಟೈಮ್ ಎಷ್ಟು, ಯಾವಾಗವರೆಗೂ ಇದೆ?
ಸರ್, ಟೈಮ್ ಇನ್ನೂ ಕೊಟ್ಟಿಲ್ಲ ಸರ್, ಗಂಟೆ.
ಇವಾಗಲೂ ಟೈಮ್ ಇದೆ. ನೀವೆಲ್ಲ ಯಾರ್ಯಾರು ನಿಮ್ಗಾಗಲ್ಲ ಅಂದ್ರೆ ನಿಮ್ ಪಂಚಾಯತ್ ಮೆಂಬರ್ಗೆ ಹೇಳಿ, ಯಾರಾದ್ರೂ ನಿಮ್ಮವ್ರ ಮನೆಯಲ್ಲಿ ಇರ್ತಾರೆ ಅವ್ರಿಗೆ ಹೇಳಿ, ಇದ್ರೆ ನಿಮ್ ಲೀಡರ್ಗಳಿಗೆ ಹೇಳಿ, ದಯವಿಟ್ಟು ಇದು ಮಾಡಿ. ಅರ್ಥ ಆಯ್ತೇನಮ್ಮ?
ಮೊದಲೆಲ್ಲ ಗ್ರಾಮ ಪಂಚಾಯತ್
ನೀವೆಲ್ಲ ಹಾಕ್ಲೇಬೇಕು. ಮಿಸ್ ಏನ್ ಮಾಡ್ಬೇಕಮ್ಮ? ಹೇಳಮ್ಮ, ನೀನ್ ಅಪ್ಲಿಕೇಶನ್ ಕೇಳು, ನೀನ್ ಅಪ್ಲಿಕೇಶನ್ ಹಾಕ್ ಫಸ್ಟ್, ಅಪ್ಲಿಕೇಶನ್ ಹಾಕ್.
ಗೌರ್ಮೆಂಟ್ ಏನ್ ಮಾಡಿದೆ, ಫಲಾನುಭವಿ ಕೂಡ ಹಾಕ್ಬೋದು. ಫಲಾನುಭವಿ ಕೂಡ ಮೊಬೈಲ್ ಅಲ್ಲಿ ನೀವು ಕೂಡ ಹಾಕ್ಬೋದು. ಮೊದಲೆಲ್ಲ ನೀವು ಬರೀ ಹೆಸರು ಕೊಡ್ತಿದ್ರಿ, ಆಮೇಲೆ ನಿಮ್ ಕೈ ಬಿಟ್ಟು ಬಿಡ್ತಿದ್ರು. ಸೊ ಆ ತರ ಈಗಿಲ್ಲ, ನೀವು ಕೂಡ ಹಾಕ್ಬೋದು.
ಈಗ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.